ಕೃಷ್ಣ, ಜೈ ಶ್ರೀರಾಮ್. ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಅರುಣಾ ಕರುಣಾಪೂರತರಂಗಿತಾಕ್ಷಿ ಧೃತಪಾಶಾಂಕುಶಪುಷ್ಪಬಾಣಚಾಪಾಂ ಅಣಿಮಾದಿಭಿರಾವೃತಾಮಯೂಖೈಃ ಅಹಮೇವ ವಿಭಾವಯೇ ಭವಾನಿ. ಎಲ್ಲರಿಗೂ ವೈನವಿ.ಬಿ.ಸಿ ಮಾಡುವ ಪ್ರಣಾಮಗಳು. ಐದನೇ ತರಗತಿಯ ವಿದ್ಯಾರ್ಥಿನಿ, ಹತ್ತು ವರ್ಷ. ನಾನು ಐದು ವರ್ಷವಿದ್ದಾಗಲೇ ಶ್ರೀಮದ್ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಏಳ್ನೂರು ಶ್ಲೋಕ ಕಂಠಪಾಠವಾಗಿರುವ ಕಾರಣ ಶ್ರೀ ಮಹಾಭಾರತದ ಬಗ್ಗೆ ಕೆಲವು ನುಡಿಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ಇಂದು ನಾನು ನಿಮ್ಮೆಲ್ಲರ ಆತ್ಮದ ಉದ್ಧಾರಕ್ಕೆ ಕಾರಣವಾಗಿರುವ ನಮ್ಮ ಸನಾತನ ಸಂಸ್ಕೃತಿಯ ಜ್ಞಾನನಿಧಿಯಾಗಿರುವ ಶ್ರೀ ಮಹಾಭಾರತದ ಬಗ್ಗೆ ಕೆಲವು ನುಡಿಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪಿಸಲು ಇಚ್ಛಿಸುತ್ತೇನೆ. ಆರಂಭದಲ್ಲಿ ಮಹಾಭಾರತದ ಮಹತ್ವವನ್ನು ಸಾರುವ ಒಂದು ಶ್ಲೋಕವನ್ನು ಪಠಿಸುತ್ತೇನೆ. ಯದಿಹಾಸ್ತಿ ತದನ್ಯತ್ರ ಯನ್ನೇಹಾಸ್ತಿ ನ ತತ್ಕ್ವಚಿತ್. ಈ ಶ್ಲೋಕದ ಅರ್ಥವೇನೆಂದರೆ, ಮಹಾಭಾರತದಲ್ಲಿ ಏನಿದೆಯೋ ಅದು ಇಡೀ ಜಗತ್ತಿನಲ್ಲಿ ಎಲ್ಲ ಕಡೆಯೂ ಇದೆ. ಮಹಾಭಾರತದಲ್ಲಿ ಏನಿಲ್ಲವೋ ಅದು ಇಡೀ ಜಗತ್ತಿನಲ್ಲಿ ಎಲ್ಲಿಯೂ ಇಲ್ಲ. ಇದು ಮಹಾಭಾರತದ ಮಹತ್ವವನ್ನು ತೋರಿಸುವ ಒಂದು ಶ್ಲೋಕ. ಶ್ರೀ ಮಹಾಭಾರತವು ಕೇವಲ ಒಂದು ಕಥೆಯಲ್ಲ, ಇದು ಸಕಲ ಲೋಕಗಳಿಗೂ ದಿವ್ಯ ಮಾರ್ಗವನ್ನು ತೋರಿಸುವ ಒಂದು ಜ್ಞಾನಗಂಗೆ. ಈ ದಿವ್ಯ ಗ್ರಂಥವನ್ನು ರಚಿಸಿದ ಮಹರ್ಷಿ ವೇದವ್ಯಾಸರ ಪಾದಾರವಿಂದಗಳಿಗೆ ನನ್ನ ಕೋಟಿ ಕೋಟಿ ನಮನಗಳು. ಮಹಾಭಾರತವು ಪರಮಪುರುಷ ಶ್ರೀಕೃಷ್ಣನ ಲೀಲೆಗಳ ಮತ್ತು ನಮ್ಮ ಜೀವನದ ಧಾರ್ಮಿಕ ಸತ್ಯಗಳ ದರ್ಶನವನ್ನು ಮಾಡಿಸುತ್ತದೆ. ಇದರಲ್ಲಿರುವ ಪ್ರತಿಯೊಂದು ಅಧ್ಯಾಯವೂ ನಮ್ಮ ಆತ್ಮದ ಶುದ್ಧೀಕರಣಕ್ಕೆ ಸಹಾಯಕ. ಈ ಗ್ರಂಥದ ಪ್ರಮುಖ ಭಾಗವೇ ಶ್ರೀಮದ್ ಭಗವದ್ಗೀತೆ. ಇದು ಪರಮಾತ್ಮ ಶ್ರೀಕೃಷ್ಣನು ಅರ್ಜುನನಿಗೆ ಉಪದೇಶಿಸಿದ ಜೀವನದ ಪರಮಸಾರ.
ಇದು ನಮಗೆ ನಮ್ಮ ಕರ್ತವ್ಯದ ಮಹತ್ವ, ಆಧ್ಯಾತ್ಮಿಕ ಚಿಂತನೆ ಮತ್ತು ಪರಮಾತ್ಮನನ್ನು ತಲುಪುವ ಒಂದು ದಿವ್ಯ ಮಾರ್ಗವನ್ನು ತಿಳಿಸುತ್ತದೆ. ಮಹಾಭಾರತದ ಮಹಾ ಮಹಾಭಾರತದಲ್ಲಿ ಶ್ರೀಮದ್ ಭಗವದ್ಗೀತೆಯು ಒಂದು ಭಾಗವಾಗಿದೆ ಅಥವಾ ಪರ್ವವಾಗಿದೆ. ಇದರಲ್ಲಿ ಒಟ್ಟು ಹದಿನೆಂಟು ಅಧ್ಯಾಯಗಳಿವೆ. ಈ ಹದಿನೆಂಟು ಅಧ್ಯಾಯಗಳ ಹೆಸರುಗಳನ್ನು ನೋಡುವುದಾದರೆ, ಪ್ರಥಮೋಧ್ಯಾಯ ಅರ್ಜುನ ವಿಷಾದ ಯೋಗ, ದ್ವಿತೀಯೋಧ್ಯಾಯ ಸಾಂಖ್ಯಯೋಗ, ತೃತೀಯೋಧ್ಯಾಯ ಕರ್ಮಯೋಗ, ಚತುರ್ಥೋಧ್ಯಾಯ ಜ್ಞಾನಕರ್ಮ ಸನ್ಯಾಸ ಯೋಗ, ಪಂಚಮೋಧ್ಯಾಯ ಕರ್ಮ ಸನ್ಯಾಸ ಯೋಗ, ಷಷ್ಠೋಧ್ಯಾಯ ಆತ್ಮಸಂಯಮ ಯೋಗ, ಸಪ್ತಮೋಧ್ಯಾಯ ಜ್ಞಾನ ವಿಜ್ಞಾನ ಯೋಗ, ಅಷ್ಟಮೋಧ್ಯಾಯ ಅಕ್ಷರ ಪರಬ್ರಹ್ಮ ಯೋಗ, ನವಮೋಧ್ಯಾಯ ರಾಜವಿದ್ಯಾ ರಾಜಗುಹ್ಯ ಯೋಗ, ದಶಮೋಧ್ಯಾಯ ವಿಭೂತಿ ಯೋಗ, ಏಕಾದಶೋಧ್ಯಾಯ ವಿಶ್ವರೂಪ ಸಂದರ್ಶನ ಯೋಗ, ದ್ವಾದಶೋಧ್ಯಾಯ ಭಕ್ತಿ ಯೋಗ, ತ್ರಯೋದಶೋಧ್ಯಾಯ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ, ಚತುರ್ದಶೋಧ್ಯಾಯ ಗುಣತ್ರಯ ವಿಭಾಗ ಯೋಗ, ಪಂಚದಶೋಧ್ಯಾಯ ಪುರುಷೋತ್ತಮ ಪ್ರಾಪ್ತಿ ಯೋಗ, ಷೋಡಶೋಧ್ಯಾಯ ದೈವಾಸುರ ಸಂಪದ್ವಿಭಾಗ ಯೋಗ, ಸಪ್ತದಶೋಧ್ಯಾಯ ಶ್ರದ್ಧಾತ್ರಯ ವಿಭಾಗ ಯೋಗ, ಅಷ್ಟಾದಶೋಧ್ಯಾಯ ಮೋಕ್ಷ ಸನ್ಯಾಸ ಯೋಗ. ಮಹಾಭಾರತದಲ್ಲಿ ಹದಿನೆಂಟು ಪರ್ವಗಳಿವೆ. ಮಹಾಭಾರತದ ಪವಿತ್ರ ಹದಿನೆಂಟು ಪರ್ವಗಳು. ಮಹಾಭಾರತವು ಪವಿತ್ರ ಹದಿನೆಂಟು ಭಾಗಗಳ ಸಂಗ್ರಹವಾಗಿದೆ. ಈ ಭಾಗಗಳನ್ನು ಪರ್ವಗಳು ಎಂದು ಕರೆಯುತ್ತಾರೆ. ಈ ಪರ್ವಗಳ ಹೆಸರುಗಳನ್ನು ನೋಡುವುದಾದರೆ, ಆದಿಪರ್ವ, ಸಭಾಪರ್ವ, ಅರಣ್ಯಕ ಪರ್ವ, ವಿರಾಟ ಪರ್ವ, ಉದ್ಯೋಗ ಪರ್ವ, ಭೀಷ್ಮ ಪರ್ವ, ದ್ರೋಣ ಪರ್ವ, ಕರ್ಣ ಪರ್ವ, ಶಲ್ಯ ಪರ್ವ, ಸೌಪ್ತಿಕ ಪರ್ವ, ಸ್ತ್ರೀ ಪರ್ವ, ಶಾಂತಿ ಪರ್ವ, ಅನುಶಾಸನ ಪರ್ವ, ಅಶ್ವಮೇಧಿಕಾ ಪರ್ವ, ಆಶ್ರಮವಾಸಿಕಾ ಪರ್ವ, ಮೌಸಲ ಪರ್ವ, ಮಹಾಪ್ರಸ್ಥಾನಿಕ ಪರ್ವ, ಸ್ವರ್ಗಾರೋಹಣ ಪರ್ವ. ಇದಿಷ್ಟು ಹದಿನೆಂಟು ಪರ್ವಗಳ ಹೆಸರುಗಳಾಗಿತ್ತು. ಪ್ರತಿಯೊಂದು ಪರ್ವದಲ್ಲಿಯೂ ಒಂದು ದಿವ್ಯ ಉಪದೇಶವಿದೆ. ಇದೀಗ ಈ ಹದಿನೆಂಟು ಪರ್ವಗಳ ಚುಟುಕು ದಿವ್ಯ ಉಪದೇಶಗಳನ್ನು ನೋಡುವುದಾದರೆ, ಆದಿಪರ್ವ. ಇದರಲ್ಲಿ ನಮ್ಮ ಪುರಾತನ ಕುರುವಂಶದ ಇತಿಹಾಸ ಮತ್ತು ದೈವಿ ವಂಶದ ಉದಯದ ವೃತ್ತಾಂತದ ಬಗ್ಗೆ ಇದೆ. ಸಭಾಪರ್ವ. ಈ ಪರ್ವದಲ್ಲಿ ಒಂದು ಆಟದ ಮೂಲಕ ಸೃಷ್ಟಿಯ ನಿಯಮದ ಉಲ್ಲಂಘನೆ ಮತ್ತು ಅದರಿಂದ ಉಂಟಾದ ದುರಿತಗಳ ಬಗ್ಗೆ ವಿವರಿಸಲಾಗಿದೆ. ಅರಣ್ಯಕ ಪರ್ವ. ಧರ್ಮದ ಮಾರ್ಗದಲ್ಲಿ ನಡೆದಾಗ ನಮಗೆ ಎಷ್ಟೇ ಕಷ್ಟ ಬಂದಾಗಲೂ ಹೇಗೆ ಸತ್ಯವನ್ನು ಹಿಡಿದುಕೊಳ್ಳಬೇಕು ಎಂದು ಈ ಪರ್ವದಲ್ಲಿ ವಿವರಿಸಲಾಗಿದೆ. ವಿರಾಟ ಪರ್ವ. ನಾವು ಮಾಡಿದ ಕರ್ಮಕ್ಕೆ ತಕ್ಕ ಫಲವನ್ನು ನಾವು ಅನುಭವಿಸಲೇಬೇಕು ಎಂದು ಈ ಪರ್ವದ ಕಥೆಯು ತಿಳಿಸುತ್ತದೆ. ಉದ್ಯೋಗ ಪರ್ವ. ಶಾಂತಿ ಮತ್ತು ಸಾಮರಸ್ಯಕ್ಕಾಗಿ ನಡೆಸಿದ ದೈವಿ ಪ್ರಯತ್ನಗಳ ಬಗ್ಗೆ ಈ ಪರ್ವ ತಿಳಿಸುತ್ತದೆ. ಭೀಷ್ಮ ಪರ್ವ. ಇದು ಒಂದು ಪ್ರಧಾನ ಪರ್ವ. ಈ ಪರ್ವದಲ್ಲಿ ಪರಮಾತ್ಮ ಪರಮ ಕರುಣಾಮಯಿ ಶ್ರೀಕೃಷ್ಣನು ಅರ್ಜುನನಿಗೆ ಶ್ರೀಮದ್ ಭಗವದ್ಗೀತೆಯ ಅಮೃತವನ್ನು ಬೋಧಿಸುತ್ತಾರೆ. ದ್ರೋಣ ಪರ್ವ. ಗುರುಭಕ್ತಿಯ ಮತ್ತು ಅವರ ತಪಸ್ಸಿನ ಶಕ್ತಿಯ ಬಗ್ಗೆ ಈ ಪರ್ವದಲ್ಲಿ ಉಪದೇಶಿಸಲಾಗಿದೆ. ಕರ್ಣ ಪರ್ವ. ಭಕ್ತಿಯ ಮತ್ತು ನಿಸ್ವಾರ್ಥ ಸೇವೆಯ ಮಹತ್ವವನ್ನು ಈ ಪರ್ವದಲ್ಲಿ ತಿಳಿಸಲಾಗಿದೆ. ಶಲ್ಯ ಪರ್ವ. ಸತ್ಯದ ವಿರುದ್ಧ ನಿಂತಾಗ ಉಂಟಾಗುವ ಪರಿಣಾಮಗಳ ಬಗ್ಗೆ ಈ ಪರ್ವದಲ್ಲಿ ದರ್ಶನವನ್ನು ಮಾಡಿಸಲಾಗಿದೆ. ಅಂದರೆ ಕೌರವ ಸೇನೆಯ ಪತನದ ಬಗ್ಗೆ ವಿವರಿಸಲಾಗಿದೆ. ಸೌಪ್ತಿಕ ಪರ್ವ. ಈ ಪರ್ವದಲ್ಲಿ ಪರಮಾತ್ಮನ ನಿಯಮದಂತೆ ಅಧರ್ಮಕ್ಕೆ ಎಂದಿಗೂ ವಿಜಯವನ್ನು ಪಡೆಯಲು ಸಾಧ್ಯವಿಲ್ಲ ಎಂದು ವಿವರಿಸಲಾಗಿದೆ. ಸ್ತ್ರೀ ಪರ್ವ. ಈ ಪರ್ವದಲ್ಲಿ ಜೀವನದಲ್ಲಿ ದುಃಖ ಮತ್ತು ಸಂತೋಷ ಎರಡನ್ನೂ ಸಮವಾಗಿ ಸ್ವೀಕರಿಸಬೇಕು ಎಂದು ಉಪದೇಶಿಸಲಾಗಿದೆ. ಶಾಂತಿ ಪರ್ವ. ಭಕ್ತಿ ಮತ್ತು ಧರ್ಮದಿಂದ ಶಾಂತಿಯನ್ನು ಹೇಗೆ ಪಡೆದುಕೊಳ್ಳಬಹುದು ಎಂದು ಈ ಪರ್ವದಲ್ಲಿ ಕಾಣಬಹುದು. ಅನುಶಾಸನ ಪರ್ವ. ನಮ್ಮ ಸನಾತನ ಧರ್ಮದ ನಿಯಮಗಳನ್ನು ಈ ಪರ್ವದಲ್ಲಿ ಅನುಶಾಸನ ಮಾಡಲಾಗಿದೆ. ಅಶ್ವಮೇಧಿಕಾ ಪರ್ವ. ಈ ಪರ್ವದಲ್ಲಿ ಪರಮಾತ್ಮನ ಕೃಪೆಯಿಂದ ಧರ್ಮವು ಮತ್ತೆ ಉನ್ನತ ಸ್ಥಾನಕ್ಕೆ ಬರುತ್ತದೆ ಎಂದು ತಿಳಿಸಲಾಗಿದೆ. ಅಶ್ ಆಶ್ರಮವಾಸಿಕ ಪರ್ವ. ಭೌತಿಕ ಸುಖಗಳನ್ನು ತ್ಯಜಿಸುವುದು, ಅಂದರೆ ಮೋಕ್ಷವನ್ನು ಪಡೆಯಲು ಭೌತಿಕ ಸುಖಗಳನ್ನು ತ್ಯಜಿಸುವುದರ ಬಗ್ಗೆ ಈ ಪರ್ವದಲ್ಲಿ ತೋರಿಸಲಾಗಿದೆ. ಮೌಸಲ ಪರ್ವ. ಸೃಷ್ಟಿಯ ಪ್ರತಿಯೊಂದು ವಿಷಯವೂ ಕ್ಷಣಿಕ, ಅದರ ಅಂತ್ಯ ಅನಿವಾರ್ಯ ಎಂದು ಈ ಪರ್ವದಲ್ಲಿ ವಿವರಿಸಲಾಗಿದೆ.
ಮಹಾಪ್ರಸ್ಥಾನಿಕ ಪರ್ವ. ಮಹಾಪ್ರಸ್ಥಾನಿಕ ಪರ್ವ ಭೌತಿಕ ದೇಹವನ್ನು ತ್ಯಜಿಸಿ ಆತ್ಮವು ಪರಮಾತ್ಮನನ್ನು ಸೇರುವ ದಿವ್ಯ ಯಾತ್ರೆಯ ಬಗ್ಗೆ ವಿವರಿಸಲಾಗಿದೆ. ಸ್ವರ್ಗಾರೋಹಣ ಪರ್ವ ಧರ್ಮದ ಹಾದಿಯಲ್ಲಿ ನಡೆದಾಗ ನಮ್ಮ ಆತ್ಮಕ್ಕೆ ಮೋಕ್ಷ ಸಿಗುತ್ತದೆ ಎಂದು ಈ ಪರ್ವ ನಮಗೆ ದರ್ಶನವನ್ನು ಮಾಡಿಸುತ್ತದೆ. ಹೀಗೆ ಮಹಾಭಾರತವು ಕೇವಲ ಒಂದು ಕಥೆಯಲ್ಲ, ಇದು ನಮ್ಮ ಜೀವನದ ದಿಕ್ಸೂಚಿ, ನಮ್ಮ ಆತ್ಮದ ಉನ್ನತಿಗಾಗಿ ಪರಮಾತ್ಮನು ನೀಡಿದ ಒಂದು ದಿವ್ಯ ಜ್ಞಾನ. ಸಾಮಾನ್ಯ ಜ್ಞಾನದ ಸಮಯದಲ್ಲಿ ತಿಳಿದುಕೊಳ್ಳುವುದೇನೆಂದರೆ, ಮಹಾಭಾರತದಲ್ಲಿ ಒಟ್ಟು ಹದಿನೆಂಟು ಪುರಾಣಗಳಿವೆ, ಹದಿನೆಂಟು ಪರ್ವಗಳಿವೆ. ಶ್ರೀಮದ್ ಭಗವದ್ಗೀತೆಯಲ್ಲಿ ಒಟ್ಟು ಹದಿನೆಂಟು ಅಧ್ಯಾಯಗಳಿವೆ. ಕುರುಕ್ಷೇತ್ರ ಯುದ್ಧ ನಡೆದಿದ್ದು ಹದಿನೆಂಟು ದಿನಗಳ ಕಾಲ. ಪಾಂಡವರು ಮತ್ತು ಕೌರವರು ಎರಡೂ ಪಕ್ಷದ ಸೇರಿ ಅಕ್ಷೋಹಿಣಿ ಸೈನ್ಯ ಹದಿನೆಂಟು. ಹೀಗೆ ಹದಿನೆಂಟು ಅನ್ನುವಂತಹ ಸಂಖ್ಯೆ ಮಹಾಭಾರತದಲ್ಲಿ ಪ್ರಮುಖ, ದಿವ್ಯ, ಪವಿತ್ರ, ಶಕ್ತಿಯುಳ್ಳಂತಹ, ಮಹತ್ವವುಳ್ಳಂತಹ ಒಂದು ಸಂಖ್ಯೆಯಾಗಿದೆ. ಇದು ಇದನ್ನು ತಿಳಿಸುತ್ತಾ ನನ್ನ ಮಾತುಗಳಿಗೆ ವಿರಾಮಗಳನ್ನು ನೀಡುತ್ತೇನೆ. ಜೈ ಶ್ರೀಕೃಷ್ಣ, ಹರೇ ಕೃಷ್ಣ, ಹರಿ ಓಂ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಧರ್ಮೋ ರಕ್ಷತಿ ರಕ್ಷಿತಃ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ, ಜೈ ಭಾರತ್ ಮಾತಾ.